ಇಂಥ ಕೆಲಸ ಕೇಳ್ಕೊಂಬಂದಿದ್ದಾರೆ, ಇವ್ರು ಇಂಥ ಕೆಲಸ ಆಗುತ್ತೆ ಅಂದರೆ ಎಡಕ್ಕೆ ತಿರುಗು.
ಹ್ಞೂ ಹ್ಞೂ
ಅದು ಆ ಒತ್ತಿರೋ ವ್ಯಕ್ತಿಗೆ ನಾವು ಪ್ರಚೋದನೆ ಮಾಡ್ದಂಗೆ ಆಗುತ್ತೆ. ನಾವೇ ಅವನಿಗೆ ಬಾಯಿ ಬಿಟ್ಟು ಹೇಳ್ಕೊಟ್ಟಾಗೆ.
ಸೊ ತಿರ್ಗಕ್ಕೆ ಆಪ್ಷನ್ ಐತೆ ಅಲ್ಲಿ.
ಆಪ್ಷನ್ ಇದೆ.
ಹ್ಞೂ
ನಾನು ಈ ವಿಚಾರವಾಗಿ ಯಾರು ಬಂದರೂ ನಾನು ಈ ವಿಚಾರವಾಗಿ ಚಾಲೆಂಜ್ ಮಾಡ್ತೀನಿ.
ಹ್ಞೂ
ಇವ್ರ ಕೆಲಸ ಆಗುತ್ತೆ ಅಂದರೆ ಎಡಕ್ಕೆ ತಿರುಗು, ಇವ್ರ ಕೆಲಸ ಆಗಲ್ಲ ಅಂದರೆ ಬಲಕ್ಕೆ ತಿರುಗು.
ಹ್ಞೂ ಸೊ ಕೇಳಿಸ್ತಾ ಇದೆ, ಅದು
ಆ ವ್ಯಕ್ತಿಗೆ ಗೊತ್ತಂಥ ವ್ಯಕ್ತಿಗೆ ಕೇಳಿಸ್ತಾ ಇದೆ, ಅವನನ್ನು ನಾವು ಆಪ್ರೇಟ್ ಮಾಡ್ತಾ ಇದ್ದೀವಿ.
ಕೇಳಿಸ್ತಾ ಇದೆ, ಹ್ಞೂ
ನಿನ್ನ ಮನಸ್ಸಿಗೆ ಹೆಂಗೆ ಬರುತ್ತೋ ಹಂಗೆ ನೀನು ಮಾಡು ಅಂತ.
ಹ್ಞೂ
ಅದು ತಪ್ಪಾಗತ್ತೆ.
ಹ್ಞೂ
ಕೆಲವು ಸಲ ಅದು ಫೇಲ್ ಆಗಿರೋದು ಉಂಟು, ಪಾಸಾಗಿರೋದು ಉಂಟು.
ಹ್ಞೂ
ಅದೇ ನೀವು ಯಾರಿಗೂ ತಿಳಿಸ್ತೀರಾ, ಒಂದು ವಸ್ತುನ ತಗೊಂಡೋಗಿ ಬಚ್ಚಿಟ್ಬಿಟ್ಟು ಬಂದು ಅಲ್ಲಿಂದ ಒಂದು 100 ಮೀಟ್ರು 150 ಮೀಟ್ರು ಯಾರಿಗೂ ಕಾಣದೇ ಇದ್ದಂಥ ಜಾಗಕ್ಕೆ ತಗೊಂಡೋಗಿ ಬಚ್ಚಿಟ್ಬಿಟ್ಟು ಬಂದು ಇಲ್ಲಿ ನಿಂತು ಬಾಯಿ ಬಿಟ್ಟು ಹೇಳೋದೇ ಬೇಡ, ಸುಮ್ಮನೆ ಅದ್ರ ಮುಂದೆ ಕೈ ಮುಗಿದು ನಿಂತು ಮನಸ್ಸಲ್ಲಿ ನೀವು ಹೇಳ್ಕೊಂಡ್ರೂ ಕೂಡ ಅದು ಆ ಜಾಗಕ್ಕೆ ಹೋಗಿ ನಿಲ್ಲುತ್ತೆ.
ಹ್ಞೂ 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 ಅಂದರೆ ಓಪನ್ ಆಗಿ ಹೇಳೋಂಗಿಲ್ಲ.
ಓಪನ್ ಆಗು ಹೇಳೋ ಹಾಗಿಲ್ಲ.
ಅಲ್ಲ, ಹೇಳಿದ್ರು ಕೂಡ ನಾವು ಎಲ್ಲಿ ಮುಚ್ಚಿಟ್ಟಿದ್ದೀವಿ ಅನ್ನೋದು ಅದು ಗೊತ್ತಿಲ್ಲಲ್ಲ.
ಅಲ್ಲ, ಹೇಳಿದ್ರು ಕೂಡ ನೀವು ಎಲ್ಲಿ ಬಚ್ಚಿಟ್ಟು ಬಂದಿದ್ದೀರಾ ಅಂತ ಗೊತ್ತಿಲ್ಲ, ಆದರೂ ತರುತ್ತೆ.
ಹ್ಞೂ ಓಕೆ.
ಆದರೆ ಈ ಥರ ಮನಸ್ಸಲ್ಲಿ ಅಂದ್ಕೊಂಡ್ರೂ ಕೂಡ ತರುತ್ತೆ.
ಅಷ್ಟೇ ತಾನೇ?
ಕೊಡೋದ್ ಗೊತ್ತಿಲ್ವಾ ಅಮ್ಮಂಗೆ?
ಅದಕ್ಕೆ ನಾನು ಔಷಧಿ ಕೊಡ್ತೀನಿ, ನೀನು ಕೈ ಮುಕ್ಕೊಂಡು ಕೇಳ್ಕೊ ಬೇರೆ ಏನಾರ. ನೋಡಮ್ಮ, ಅವ್ರ ಯಜಮಾನ್ರಿಗೆ ಹಸೆ ಕೆಮ್ಮಂತೆ, ನೀನು ಔಷಧಿ ಕೊಡ್ತೀಯಲ್ಲ, ಹುಷಾರಾಗುತ್ತೆ. ಹೋಗ ದುಡ್ಕೊಂಬ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ದೇವರುಗಳು ಕುರು ಕೊಡ್ತಾರೆ. ನಾವು ಎಲ್ಲೇ ಏನೋ ಒಂದು ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನು ದೈವಗಳಲ್ಲಿ ಬಂದು ತೋರಿಸಿ ಒಂದು ಕುರು ಕೊಡೋದು ಒಂದು ವಿಚಾರ ಐತೆ. ಈ ಒಂದು ಪೂಜೆ ವಿಧಾನಗಳಲ್ಲಿ ಕೆಲವೊಂದಷ್ಟು ಕನ್ಫ್ಯೂಷನ್ಗಳು ತುಂಬ ಇದೆ ನಮಗೆ. ಯಾಕಂದರೆ ಇದು ಹೇಗೆ ಸಾಧ್ಯ, ಕುರು ಕೊಡೋದು ಹೆಂಗೆ ಕೊಡುತ್ತೆ, ಕೊಟ್ಟ ಮೇಲೆ ಅವ್ರೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ ಆ ಕೆಲಸಗಳು ನೆರವೇರುತ್ತಾ, ಇದಕ್ಕೆ ದೈವ ಕೊಡೋ ಇದಕ್ಕೆ ಏನಂದರೆ ದೈವ ಕಡೆಯಿಂದ ಸಿಗೋ ಆನ್ಸರ್, ಇದು ಮಾಡ್ತೀನಿ ಇದು ಮಾಡಲ್ಲ, ಕುರು ಕೊಟ್ಟರೆ ಆಗುತ್ತೆ ಕೆಲಸ, ಇಲ್ಲ ಕೊಟ್ಟಿಲ್ಲ ಅಂದರೆ ಇದರಲ್ಲಿ ಏನೋ ಡೌಟ್ ಇದೆ ಕೆಲಸ ಆಗೋದು ಅನ್ನೋ ಥರ ದೈವ ನಿಮಗೆ ನಮಗೆ ಪಬ್ಲಿಕ್ಕಿಗೆ ಏನೋ ಆನ್ಸರ್ ಕೊಡೋ ಥರನ ಇದು ಕುರು ಕೊಡೋ ವಿಚಾರ ಒಂದಷ್ಟು ಕನ್ಫ್ಯೂಷನ್ಸು ತುಂಬ ಐತೆ. ನೀವು ಸ್ಪೆಷಲಿ ಈ ಕುರು ಕೊಡೋ ವಿಚಾರಗಳಲ್ಲಿ ನೀವು ಸಾಕಷ್ಟು ಕೆಲವೊಂದಷ್ಟು ಭಾಗಿಯಾಗಿ ಕೆಲವೊಂದು ಕಡೆ ಆ ಥರದ್ದು ಮಾಡಿ ಕೊಟ್ಟಿದ್ದೀರಾ. ಸೊ ಅದು ಯಾವ ರೀತಿ ನಡೆಯುತ್ತೆ, ಯಾವ ರೀತಿ ದೈವ ಕುರು ಕೊಡುತ್ತೆ, ಒಂದು ಅದು ವಿತ್ ಸಾಕ್ಷಿ ಸಮೇತ ಯಾವುದಾದ್ರೂ ಇದ್ದರೆ ಆ ವಿಡಿಯೋಗಳನ್ನ ತೋರಿಸಿ ನಮ್ಮ ವೀಕ್ಷಕರ ಮುಂದೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ.
ಓಂ ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಮಹಾಕಾಳಿ ನಮೋಸ್ತುತೆ. ಓಂ ಯೋ ದೇವಿ ಸರ್ವಭೂತೈಷು ಶಕ್ತಿರೂಪಿಣಿ ಸಂಸ್ಥತಾ ನಮಸ್ತೆ ನಮಸ್ತೆ ನಮೋ ನಮಃ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮೊದಲಿಗೆ ನನ್ನ ಗುರುಗಳಾದಂಥ ಪಂಡಿತ್ ರಮೇಶ್ ಅವ್ರನ್ನ ಮನದಲ್ಲಿ ಸ್ಮರಿಸ್ತಾ, ಅರವಿಂದ್ ಸರ್, ತಾವು ವಿಚಾರ ಕೇಳಿದಂತೆ ಮೊದಲಿಗೆ ನಮ್ಮ ಹಿಂದೂ ಧರ್ಮ ಸನಾತನ ಧರ್ಮದಲ್ಲಿ ಹಲವಾರು ರೀತಿಯಲ್ಲಿ ನಾವು ದೇವತೆಯಿಂದ ಉತ್ತರನ ಪಡೆಯಲಿಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಞೂ
ನಮ್ಮ ಮನಸ್ಸಲ್ಲಿ ಮೂಡಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಬೇಕು ನಮಗೆ.
ಹೌದು.
ಆ ಉತ್ತರನ ಹುಡುಕಾಡ್ತಾ ತುಂಬ ಸ್ಥಳಗಳನ್ನ, ತುಂಬ ಜನಗಳನ್ನ ತಿರುಗ್ತೀವಿ.
ಹ್ಞೂ
ಅದರಲ್ಲಿ ಹತ್ತಾರು ವಿಧಾನ ಇದೆ.
ಹ್ಞೂ
ದೇವತೆಯಿಂದ ನಮಗೆ ಆನ್ಸರ್ ಸಿಗೋದು ಹತ್ತಾರು ವಿಧಾನ.
ಹ್ಞೂ
ಒಂದು, ಮೂಲ ವಿಗ್ರಹದ ಮುಂದೆ ಕೂತು ನನಗೆ ಹೂವಿನ ಪ್ರಸಾದ ಕೊಡು ಅಂತ ಕೇಳ್ತೀವಿ.
ಹ್ಞೂ ಹ್ಞೂ
ಮೂಲ ವಿಗ್ರಹಕ್ಕೆ ಜೀವಕಳೆ ಇದ್ದರೆ ಹೂವಿನ ಪ್ರಸಾದ ಕೊಡು ಅಂತ ಕೇಳ್ತೀವಿ. ಈಗ ನಾರ್ಮಲ್ಲಾಗಿ ನಮ್ಮ ಹಳ್ಳಿ ಭಾಗದಲ್ಲೆಲ್ಲ ಇದೇ ಹೆಚ್ಚು ನಡೆಯೋದು.
ಹೌದು.
ಈಗ ಒಂದು
ನಾರ್ಮಲಾಗಿ ಎಲ್ಲೇ ಹೋದರೂ ಮನೆ ದೇವರು ಇನ್ನೊಂದು ಹೂವು ಕೊಡೋ ಅಂತ ಕೇಳ್ತಾರೆ.
ಹೂವು ಕೊಡು ಅಂತ ಕೇಳ್ತೀವಿ. ಒಬ್ಬ ವ್ಯಕ್ತಿ, ಇವತ್ತೊಬ್ಬ ರೈತ ಒಂದು ಹೊಲದಲ್ಲಿ ಒಂದು ಬೋರ್ವೆಲ್ ಹಾಕ್ಸ್ಬೇಕು ಅಂದರೂ ಕೂಡ ಮನೆ ದೇವ್ರನ್ನ ಹೋಗಿ ಕುರು ಕೇಳ್ಕೊಂಡು ಬರೋದು ಅವತ್ತಿಂದ ರೂಢಿ, ವಾಡಿಕೆ, ಅದು ರೂಢಿ.
ಹ್ಞೂ ಹೂವು ಕೇಳ್ತಾರೆ, ವಾಡಿಕೆ ಆಯ್ತು.
ಮೂಲ ವಿಗ್ರಹದ ಮುಂದೆ ಕೂತು ಈಗ ಒಂದಷ್ಟು ಬಿಡಿ ಹೂಗಳನ್ನ ಆ ಒಳಗಡೆ ಇರ್ತಕ್ಕಂಥ ಯಾರು ಆ ದೈವದ ಆರಾಧಕರು ಅದನ್ನು ಜೋಡಿಸಿರ್ತಾರೆ, ಅದರಲ್ಲಿ ಕೇಳ್ತೀವಿ.
ಹ್ಞೂ ಹ್ಞೂ
ನನಗೆ ಅದು ಬಾಯಿ ಬಿಟ್ಟು ಕೇಳೋದು ಒಂದು ರೀತಿ.
ಹ್ಞೂ ಹ್ಞೂ
ಬಾಯಿ ಬಿಟ್ಟು ಕೇಳಿದ್ರೂ ಕೂಡ ದೈವ ಆರಾಧಕನ ಕೈಲಿ ಏನೂ ಇಲ್ಲ ಅಲ್ಲಿ.
ಹ್ಞೂ
ಆ ವ್ಯಕ್ತಿ ಪೂಜೆ ಮಾಡಿದ ನಂತರ ಬಂದು ಪಕ್ಕದಲ್ಲಿ ನಿಂತಿರ್ತಾರೆ ದೂರ.
ಹ್ಞೂ ಹ್ಞೂ
ಇಲ್ಲ ಅವರೇ ಅಲುಗಾಡಿಸಿದ್ರು, ಬೀಳಿಸಿದ್ರು. ಕೆಲವು ಜನ ವಾದಿಗಳಿರ್ತಾರೆ, ಕೇಳ್ತಾರೆ ಅವರೇ ಅಲುಗಾಡಿಸಿರ್ಬೋದು, ಬೀಳಿಸಿರ್ಬೋದು ಅಂತ.
ಹ್ಞೂ
ಅವರಲ್ಲಿ ಪಕ್ಕದಲ್ಲಿ ಕೂಡ ಇರಲ್ಲ.
ಹ್ಞೂ
ನಾವು ಮನಸ್ಸಲ್ಲಿ ಈಗ ನಾವು ತಗೊಂಡೋಗಿರೋ ಹೂವಾಗಲಿ, ಬೇರೆಯವ್ರು ತಂದಿರೋ ಹೂವಾಗಲಿ, ನಂಗೆ ಮಲ್ಲಿಗೆ ಹೂವನ್ನೇ ಬೇಕು, ಬೀಳಿಸು, ಬಲಭಾಗದಲ್ಲಿ ಬೀಳಿಸು, ಸೆಲೆಕ್ಷನ್ ಮಾಡಿ ಇದೇ ಹೂ ಬೇಕು ಬೀಳಿಸು, ಎಡಗಭಾಗದಲ್ಲಿ ಬೀಳಿಸು, ಬಲಭಾಗದಲ್ಲಿ ಬೀಳಿಸು, ನೆತ್ತಿ ಮೇಲಿಂದ ಬೀಳಿಸು ಅಂತ ಕೇಳೋದು ವಾಡಿಕೆ.
ಸೊ ಸೆಲೆಕ್ಷನ್ ಮಾಡಿ ಇದೇ ಬೇಕು ಅಂತ ಕೂಡ ಹೇಳ್ತಾರೆ. ಹ್ಞೂ ಹಾಂ
ಅದನ್ನು ಪರಮಾತ್ಮ ಅದು ಯಾರಿಗೂ ಕಾಣದೇ ಇರೋ ಶಕ್ತಿ, ಅದು ಯಾರಿಗೂ ಕಾಣದೇ ಇರೋ ಶಕ್ತಿ, ಅದು ಉತ್ತರ ಕೊಡುತ್ತೆ ನಮಗೆ.
ಹ್ಞೂ ಹ್ಞೂ
ಆಯಿತು, ನೀನು ಕೆಲಸ ಆಗುತ್ತೆ ಅಂದರೆ ಬಲಭಾಗದಲ್ಲಿ ನೀನೇ ಕೇಳಿರೋಂತೆ, ಇಲ್ಲ ಎಡಭಾಗದಲ್ಲಿ, ಇಲ್ಲ ನೀನು ಕೇಳಿರೋ ಆ ಗುಲಾಬಿ ಹೂವನ್ನೇ ಕೊಡು ಅಂತ ಕೇಳಿದ್ರೆ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಾದ ನಂತರ ಕವಡೆ ಶಾಸ್ತ್ರ ಕೇಳ್ತೀವಿ.
ಹ್ಞೂ
ಕವಡೆ ಶಾಸ್ತ್ರ, ನನಗೆ ಈ ಕೆಲಸ ಆಗುತ್ತಾ ಆಗಲ್ವಾ, ಈ ಕೆಲಸ ಆಗುತ್ತೆ ಅಂದರೆ ಅದು ಸಂಖ್ಯಾಶಾಸ್ತ್ರದಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕವಡೆ ಶಾಸ್ತ್ರ ಕೇಳಿ ಅದಾದ ನಂತರ ನೋಡಿ ಅದರಲ್ಲಿ ನಿಪುಣತೆ ಹೊಂದಿರೋ ಅಂಥವ್ರು ಅದಕ್ಕೆ ಬೇಕಾದಂಥ ಉತ್ತರ ತಿಳಿಸ್ತಾರೆ, ಅದಕ್ಕೆ ಬೇಕಾದ.
ಹೌದು. ಹ್ಞೂ
ಅದೇ ರೀತಿಯಾಗಿ ನಮ್ಮ ಹಳ್ಳಿ ಭಾಗಗಳಲ್ಲಿ ನಮ್ಮ ಜನಗಳು ಮಾರಮ್ಮ, ಚಾಮುಂಡಮ್ಮ, ಈಶ್ವರ, ಮಾದೇಶ್ವರ ಯಾವುದೇ ದೇವತೆಗಳಾಗ್ಬೋದು, ಹಳ್ಳಿ ಕಡೆ ಆರಾಧನೆ ಮಾಡೋದು ಹೆಚ್ಚು.
ಹ್ಞೂ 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 ಹ್ಞೂ
ಮಾಡೋ ಅಂಥವ್ರು ಏನು ಮಾಡ್ತಾರೆ, ಉತ್ಸವ ಮೂರ್ತಿಗಳನ್ನ ಪ್ರಶ್ನೆ ಕೇಳ್ತಾರೆ.
ಹ್ಞೂ
ಈಗ ಉತ್ಸವ ಮೂರ್ತಿಗಳಲ್ಲಿ ತುಂಬ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
bacchanige devaru, 4 ಜನ ಹೊರೋ ದೇವತೆ, ಒಬ್ಬರೇ ತಲೆ ಮೇಲೆ ಹೊರೋ ಅಂಥದ್ದು ತುಂಬ ಇದೆ.
ಹ್ಞೂ
ಅದರಲ್ಲಿ ಯಾವುದೇ ಆದರೂ ಉತ್ಸವ ಮೂರ್ತಿನೇ. ಏನು ಗುಡಿ ಬಿಟ್ಟು ಗರ್ಭಗುಡಿ ಬಿಟ್ಟು ಆಚೆ ಬಂದು ಊರು ತುಂಬ ಓಡಾಡುತ್ತೆ, ಅದು utsava murthi ಅಂತ ನಾವು ಹೇಳ್ತೀವಿ.
ಹ್ಞೂ
ಆ ಉತ್ಸವ ಮೂರ್ತಿನಲ್ಲಿ ಜೀವಕಳೆ ಇದ್ದಿದ್ದೇ ಆದರೆ, ಈಗ ನಾರ್ಮಲ್ಲಾಗಿ ನಾವೇನೋ ಒಂದು ವಿಗ್ರಹ ತೊಗೊಂಬಂದು ಒಂದು ಅಲ್ಗೆನಲ್ಲಿ ಫಿಟ್ ಮಾಡಿಬಿಟ್ಟು ಎತ್ಕೊಂಡು ಓಡಾಡಿದ್ರೆ ಅದು ದೇವರಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವು ಜನ ಅದೇ ಥರ ತಿಳ್ಕೊಂಬಿಟ್ಟಿದ್ದಾರೆ, ಸುಮ್ಮನೆ ಎತ್ಕೊಂಬರೋದು, ಏನೋ ಒಂದಕ್ಕೆ ಫಿಟ್ ಮಾಡೋದು, ಓಡಾಡಿಸೋದು ಅಂತ.
ಹ್ಞೂ ಹ್ಞೂ.
ಯಾವುದೇ ಕಾರಣಕ್ಕೂ ಅದು ದೇವರಾಗೋದಿಲ್ಲ.
ಸೊ ನೋಡೋದಕ್ಕೆ ಅದೇ ಥರ ಕಾಣಿಸಿದ್ರು ಕೂಡ ಒಳಗಡೆಯಲ್ಲಿ ಶಕ್ತಿ ಇಲ್ಲ, ಹ್ಞೂ ಹ್ಞೂ
ಬಿಂಬ ಇರುತ್ತೆ, ಆದರೆ ಜೀವಕಳೆ ಇರೋದಿಲ್ಲ. ಆ ಜೀವಕಳೆ ಇದ್ದಂಥ ದೇವತೆಗಳನ್ನ ನಾವೇನಾದರೂ ಹೋಗಿ ಪ್ರಶ್ನೆ ಕೇಳಿದ್ರೆ, ಪ್ರಶ್ನೆ ಕೇಳೋದು ಅಂದರೆ ಯಾವ ರೀತಿಯಾಗಿ ಅಂದರೆ, ಈಗ ನಿಮ್ಮ ಮೊಬೈಲ್ ಇದೆ ನಿಮ್ಮ ಜೇಬಲ್ಲಿ, ಆ ಮೊಬೈಲ್ನ ತಗೊಂಡೋಗಿ ನೀವು ಯಾರಿಗೂ ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ ಯಾರಿಗೂ ತಿಳಿಸ್ತೇನೆ, ಎಲ್ಲಾದರೂ ಒಂದು ದೂರ ಭಾಗದಲ್ಲಿ ಆ ದೇವರು ಹೋಗುವಂಥ ಜಾಗದಲ್ಲಿ ಹೋಗಿ ಬಚ್ಚಿಟ್ಟು ಬಂದರೆ, ಯಾರಿಗೂ ಕಾಣದ ರೀತಿ ಬಚ್ಚಿಟ್ಟು ಬಂದು ಇಲ್ಲಿ ಮುಂದೆ ನಿಂತು, ನಾನೇನೋ ಒಂದು ವಸ್ತು ಬಚ್ಚಿಟ್ಟು ಬಂದಿದ್ದೀನಿ, ಆ ನನ್ನ ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂದರೆ ನೀನು ಆ ಕುರುವನ್ನ ಎತ್ಕೊಂಬ ನಂಗೆ ಕೊಡು, ಆ ಜಾಗದಲ್ಲಿ ಹೋಗಿ ನಿಂತ್ಕೋ
ಹ್ಞೂ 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 ಹ್ಞೂ.
ಅಂತ ಹೇಳೋದು ವಾಡಿಕೆ.
ಹೌದು.
ಇವತ್ತಿಂದ ಅಲ್ಲ, ಅದು ನಮ್ಮ ತಾತ ಮುತ್ತಾತಿರ ಕಾಲದಿಂದಲೂ ಅದು ನಡ್ಕೊಂಬಂದಿರೋದು ನಮ್ಮ ಸನಾತನ ಧರ್ಮದಲ್ಲಿ.
ಹ್ಞೂ
ಇವತ್ತು ಹೊಸ್ದಾಗಿ ನಾವ್ಯಾರು ಹುಟ್ಟಾಕಿ ನಾವ್ಯಾರು ಮಾಡ್ತಾ ಇರೋದಲ್ಲ.
ಹ್ಞೂ
ಆಗ ದೇವತೆ ನೀವು ಮೊಬೈಲ್ ಬಚ್ಚಿಟ್ಟಿರ್ತಕ್ಕಂಥ ಜಾಗಕ್ಕೆ ಹೋಗಿ ನಿಲ್ಲುತ್ತೆ.
ಹ್ಞೂ.
ಎತ್ತಿ ಕೈ ಕೊಡೋಕೆ ಅದಕ್ಕೇನು ಕೈ ಇಲ್ಲ, ಅದು ವಿಗ್ರಹ ಗೊಂಬೆ.
ಸೊ ಆ ಜಾಗ ತೋರಿಸುತ್ತೆ.
ಆ ಜಾಗ ಸೂಚಿಸುತ್ತೆ, ಆ ಜಾಗ ತೋರಿಸುತ್ತೆ, ಇದೇ ಜಾಗದಲ್ಲಿ ನೀನು ಇಟ್ಟಿದ್ಯಾ.
ಹ್ಞೂ ಹ್ಞೂ
ಈ ಕೆಲವೊಂದು ಎಲ್ಲ ಕಡೆ ಏನು ತಿಳ್ಕೊಂಬಿಟ್ಟಿದ್ದಾರೆ, ಇಲ್ಲಿ ನಾರ್ಮಲ್ಲಾಗಿ ಎಲ್ಲರೂ ಕೇಳಿದ ರೀತಿ, ನಾನು ಯಾರನ್ನೂ ಒಬ್ಬರನ್ನೇ ಬೆಳ್ಳು ಮಾಡಿ ತೋರಿಸ್ತಾ ಇಲ್ಲ, ವಿದ್ಯೆನೆಲ್ಲ ಅವ್ರವ್ರಿಗೆ ಗೊತ್ತಿರೋ ವಿದ್ಯೆ ಅವ್ರವ್ರದ್ದು.
ಹ್ಞೂ
ಸುಮ್ಮನೆ ಒಂದು ದೇವ್ರನ್ನ ಬಲ್ಗ ಹೆಗಲ ಮೇಲೆ ಇಟ್ಬಿಟ್ಟು ಯಾರ ಕೈಲೋ ಕೊಟ್ಬಿಟ್ಟು ಬಾಯಿ ಬಿಟ್ಟು ಹೇಳ್ತಾರೆ ಕೆಲವು ಜನ, ಏನಂತ, ಹೇ ಈಕೆ ಇವರು ಇಂಥ ಕೆಲಸ ಕೇಳ್ಕೊಂಬಂದಿದ್ದಾರೆ, ಇವ್ರು ಇಂಥ ಕೆಲಸ ಆಗುತ್ತೆ ಅಂದರೆ ಎಡಕ್ ತಿರುಗು.
ಹ್ಞೂ ಹ್ಞೂ.
ಅದು ಆ ಒತ್ತಿರೋ ವ್ಯಕ್ತಿಗೆ ನಾವು ಪ್ರಚೋದನೆ ಮಾಡ್ದಂಗೆ ಆಗುತ್ತೆ, ನಾವೇ ಅವನಿಗೆ ಬಾಯಿ ಬಿಟ್ಟು ಹೇಳ್ಕೊಟ್ಟಾಗೆ.
ಸೊ ತಿರ್ಗಕ್ಕೆ ಆಪ್ಷನ್ ಐತೆ ಅಲ್ಲಿ.
ಆಪ್ಷನ್ ಇದೆ. ನಾನು ಈ ವಿಚಾರವಾಗಿ ಯಾರು ಬಂದರೂ ನಾನು ಈ ವಿಚಾರವಾಗಿ ಚಾಲೆಂಜ್ ಮಾಡ್ತೀನಿ.
ಹ್ಞೂ
ಅವನಿಗೆ ತಿರ್ಗಕ್ಕೆ ಆಪ್ಷನ್ ಇದೆ. ಈಗ ಬರೀ ನೀನು ಇವ್ರ ಕೆಲಸ ಕೇಳ್ಕೊಂಬಂದಿದ್ದಾರೆ, ಇವ್ರ ಕೆಲಸ ಆಗುತ್ತೆ ಅಂದರೆ ಎಡಕ್ಕೆ ತಿರುಗು, ಇವ್ರ ಕೆಲಸ ಆಗಲ್ಲ ಅಂದರೆ ಬಲಕ್ಕೆ ತಿರುಗು.
ಹ್ಞೂ. ಸೊ ಕೇಳಿಸ್ತಾ ಇದೆ, ಅದು
ಆ ವ್ಯಕ್ತಿಗೆ ಗೊತ್ತಂಥ ವ್ಯಕ್ತಿಗೆ ಕೇಳಿಸ್ತಾ ಇದೆ, ಅವನನ್ನು ನಾವು ಆಪ್ರೇಟ್ ಮಾಡ್ತಾ ಇದ್ದೀವಿ.
ಕೇಳಿಸ್ತಾ ಇದೆ. ಹ್ಞೂ
ನಿನ್ನ ಮನಸ್ಸಿಗೆ ಹೆಂಗೆ ಬರುತ್ತೋ ಹಂಗೆ ನೀನು ಮಾಡು ಅಂತ.
ಹ್ಞೂ
ಅದು ತಪ್ಪಾಗತ್ತೆ.
ಹ್ಞೂ
ಕೆಲವು ಸಲ ಅದು ಫೇಲ್ ಆಗಿರೋದು ಉಂಟು, ಪಾಸಾಗಿರೋದು ಉಂಟು.
ಹ್ಞೂ
ಅದೇ ನೀವು ಯಾರಿಗೂ ತಿಳಿಸ್ತೀರಾ, ಒಂದು ವಸ್ತುನ ತಗೊಂಡೋಗಿ ಬಚ್ಚಿಟ್ಬಿಟ್ಟು ಬಂದು ಅಲ್ಲಿಂದ ಒಂದು 100 ಮೀಟ್ರು 150 ಮೀಟ್ರು ಯಾರಿಗೂ ಕಾಣದೇ ಇದ್ದಂಥ ಜಾಗಕ್ಕೆ ತಗೊಂಡೋಗಿ ಬಚ್ಚಿಟ್ಬಿಟ್ಟು ಬಂದು ಇಲ್ಲಿ ನಿಂತು ಬಾಯಿ ಬಿಟ್ಟು ಹೇಳೋದೇ ಬೇಡ, ಸುಮ್ಮನೆ ಅದ್ರ ಮುಂದೆ ಕೈ ಮುಗ್ದು ನಿಂತು ಮನ್ಸಲ್ಲಿ ನೀವು ಹೇಳ್ಕೊಂಡ್ರು ಕೂಡ ಅದು ಆ ಜಾಗಕ್ಕೆ ಹೋಗಿ ನಿಲ್ಲುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಓಪನ್ ಆಗಿ ಹೇಳೋಂಗಿಲ್ಲ.
ಓಪನ್ ಆಗು ಹೇಳೋ ಹಾಗಿಲ್ಲ.
ಅಲ್ಲ, ಹೇಳಿದ್ರು ಕೂಡ ನಾವು ಎಲ್ಲಿ ಮುಚ್ಚಿಟ್ಟಿದ್ದೀವಿ ಅನ್ನೋದು ಅದು ಗೊತ್ತಿಲ್ಲಲ್ಲ.
ಅಲ್ಲ, ಹೇಳಿದ್ರು ಕೂಡ ನೀವು ಎಲ್ಲಿ ಬಚ್ಚಿಟ್ಟು ಬಂದಿದ್ದೀರಾ ಅಂತ ಗೊತ್ತಿಲ್ಲ, ಆದರೂ ತರುತ್ತೆ.
ಹ್ಞೂ. ಓಕೆ.
ಆದರೆ ಈ ಥರ ಮನ್ಸಲ್ಲಿ ಅಂದ್ಕೊಂಡ್ರು ಕೂಡ ತರುತ್ತೆ.
ಸೊ ಈ ಥರ ಏನೋ ಒಂದು ನಾನು ಇಟ್ಟಿದ್ದೀನಿ, ನೀನು ಅದನ್ನು ತೋರಿಸು, ಇಲ್ಲ ಅಲ್ಲಿ ಹೋಗು ಅಂತಂದ್ಬಿಟ್ಟು ನಾವು ಮನಸ್ಸಲ್ಲೇ ಅಂದ್ಕೊಂಡ್ರು ಅಲ್ಲಿಂದ ಹೋಗುತ್ತೆ.
ಹೋಗುತ್ತೆ.
ಹ್ಞೂ, ಸೂಪರ್.
ಯಾಕೆಂದರೆ ನಾವು ಯಾವುದೇ ವ್ಯಕ್ತಿಗಲ್ಲಿ ಏನು ಹೇಳ್ತಾ ಇಲ್ಲ, ನಾವು
ಹ್ಞೂ, ನಮ್ಮ ಮನಸ್ಸಲ್ಲಿ ಅಂದ್ಕೊತಾರದು.
ನಮ್ಮ ಮನಸ್ಸಲ್ಲಿ ನಾವು ಅಂದ್ಕೊಂಡ್ರೆ ಅದು ಹೋಗಿ ಆರಾಮ್ಸೆ ಅಲ್ಲಿ ನಿಲ್ಲುತ್ತೆ.
ಹ್ಞೂ. ಸೊ ಈ ದೈವದ ಜೊತೆ ಮಾತಾಡೋ ಒಂದು ವಿಧಾನ ಇದು.
ಹೌದು, ಇದು ದೈವಕ್ಕೂ ನಮಗೂ ಇರೋ ಸಂಬಂಧ.
ಹ್ಞೂ ಹ್ಞೂ
ಅಂದರೆ ದೈವ ನಮ್ಮ ಜೊತೆ ಇದೆ ಅನ್ನೋದು ಸತ್ಯ, ಇದು ನಿದರ್ಶನ. ಇದು ದೈವ ನಮ್ಮ ಕಣ್ಮುಂದೆ ಇದೆ, ನಮ್ಮ ಮನಸ್ಸಿನ ಮಾತು ಅದಕ್ಕೆ ತಾಕ್ತಾ ಇದೆ.
ಹ್ಞೂ ಹ್ಞೂ.
ಅಂದರೆ ದೈವದಲ್ಲಿ ಜೀವಕಳೆ ಇದ್ದರೆ ಮಾತ್ರ ಇದು ಸಾಧ್ಯ, ಇದು ಸಾಧ್ಯ.
ಸೊ ಇದು ಸಾಧ್ಯ. ಸೊ ಇಲ್ಲಾಂದರೆ ಅದು ಗೊತ್ತಾಗಲ್ಲ.
ಗೊತ್ತಾಗೋದೇ ಇಲ್ಲ, ಅಲ್ಲಿ ಸುಮ್ಮನೆ ನಿಂತಿರುತ್ತೆ.
ಸೊ ಅಲ್ಲೇ ನಿಂತು ಬಿಡುತ್ತೆ. ಹ್ಞೂ
ಈಗ ಏನೋ ಒತ್ತಿರೋ ಅಂಥ ಆ ದೇವತೆನ ಒತ್ತಿರೋ ಅಂಥವರು ಉನ್ಮಾದಕ್ಕೆ ಬಂದು ಸ್ವಲ್ಪ ಆವೇಶ ಪಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನೋ ಒತ್ತಿದ್ದಂಥ ವ್ಯಕ್ತಿಗೆ ಉನ್ಮಾದ ಬಂದು ಆವೇಶ ಪಡಿಸ್ಬೋದು, ಸ್ವಲ್ಪ ಕುಣಿಸ್ಬೋದು, ತಿರುಗಿಸ್ಬೋದು, ಮೆರೆಸ್ಬೋದು, ಎಲ್ಲ ಮಾಡ್ಬೋದು.
ಹ್ಞೂ ಹ್ಞೂ.
ಆದರೆ ನಾವು ಅಂದ್ಕೊಂಡ್ರೆ ಕೆಲಸ ಮಾಡ್ಕೊಡೋದಕ್ಕೆ ಸಾಧ್ಯ ಇಲ್ಲ.
ಸೊ ನಮ್ಮಲ್ಲಿ ಏನೈತೆ, ಒಂದು kuruhu ಇದು ಆಗುತ್ತೆ ಅನ್ನಂಗಿದ್ರೆ ಅಲ್ಲಿಗೆ ಹೋಗಬೇಕು, ಆಗಲ್ಲ ಅನ್ನಂಗಿತ್ತಂದರೆ ಬೇರೆ ಇನ್ನೇನೋ ಒಂದು ನಾವು ಮನಸ್ಸಲ್ಲಿ ಅಂದ್ಕೊಂಡಾಗ ಯಾವುದಕ್ಕೆ ಅದು ಹೋಗುತ್ತೋ ಅದು ಕೆಲಸ ಇಲ್ಲ ಆಗುತ್ತೆ ಇಲ್ಲ ಅನ್ನೋದಕ್ಕೆ ಆನ್ಸರ್ ಕೊಟ್ಟಂಗೆ ದೈವ.
ಹೌದು, ನೀನು ಈ ಕೆಲಸ ಮಾಡು, ಇಲ್ಲ ಈ ಕೆಲಸ ಮಾಡಬೇಡ ಅಂತ ಅದರಿಂದ ನಮ್ಗೆ ಆನ್ಸರ್ ಸಿಕ್ತಂಗೆ,
ಹ್ಞೂ ಹ್ಞೂ. ಸೊ ಅದಾದಮೇಲೆ ನಾವು ಡಿಸೈಡ್ ಮಾಡ್ತೀವಿ, ಇದು ನಮ್ಮದು ಏನೋ ಒಂದು ಕೆಲಸ ಅದಾಗುತ್ತೋ ಮಾಡಬೇಕಾ ಬೇಡ ಅಂತ.
ಬೇಡ ಅಂತ.
ದೈವದ ಜೊತೆ ಒಂದು ಕಮ್ಯುನಿಕೇಷನ್ ಆಗಿ ಮಾಡೋ ವಿಧಾನ ಇದು.
ಹೌದು, ಈಗ ತುಂಬ ಜನ ಚಾಲೆಂಜ್ ಮಾಡ್ಬೋದು.
ಹ್ಞೂ ಹ್ಞೂ.
ಬೇಕಾದ್ರೆ ಆ ವಿಚಾರವಾಗಿ ಚಾಲೆಂಜ್ ಮಾಡಿದ್ರೆ ನಾನು ತೋರಿಸ್ಬಲ್ಲೆ.
ಓಕೆ.
ಆ ವಿಚಾರವಾಗಿ ಚಾಲೆಂಜ್ ಮಾಡಿದ್ರೆ ನಾನು ಇದುವರೆಗೂ ಮಾಡಿರ್ತಕ್ಕಂಥ ಯಾವುದಾದ್ರೂ ದೇವಾಲಯದ ಅಡ್ರೆಸ್ ಬೇಕಾದ್ರೆ ಕೊಡ್ತೀನಿ, ಹೋಗಿ ಅಲ್ಲ ಅವ್ರು ನೋಡ್ಕೊಬರ್ಬೋದು. ಪ್ರತಿನಿತ್ಯ ಕೆಲಸ ನಡೀತಾ ಇರತ್ತೆ, ಹೋಗಿ ನೋಡ್ಕೊಂಬರ್ಬೋದು,
ಹ್ಞೂ ಹ್ಞೂ ಹ್ಞೂ. ಸೂಪರ್. ಸೊ ಇದರಲ್ಲಿ ನೀವು ಮಾಡಿರೋದು ಒಂದು ವಿಡಿಯೋ ನಮ್ಮ ವೀಕ್ಷಕರಿಗೆ ಒಂದು ಲೈವಲ್ಲಿ ನಾವು ತೋರ್ಸೋಣ.
ತೋರ್ಸೋಣ,
ಅದರಲ್ಲಿ ಏನಾದರೂ ಇತ್ತಂದಾಗ ಅವರು ಡೈರೆಕ್ಟ್ ನಿಮ್ಮ ಜೊತೆ ಮಾತಾಡ್ತಾರೆ.
ಬರಲಿ, ತೊಂದರೆ ಇಲ್ಲ.
ಇಲ್ಲ, ಎಕ್ಕಿದೀವಿ ಸ್ವಾಮಿ. ಅಮ್ಮ ಹೋಗಿ ನಿಂತ್ಕೊಳ್ಳಿ.
ಇರೋದು ಬೆಕ್ಕ ಈಗ ಇವ್ರದ್ದೇನಾ? ಇರು, ಕೈ ಮುಕ್ಕೊಳ್ಳಿ. ಹಾಂ, ಒಂದು ಏಟ್ ಹಾಕ್ರಪ್ಪ.
ಬಂದೈತಲ್ಲ, ಇಲ್ಲೇ ಇಲ್ಲೇ ಇಲ್ಲ, ನಿಯರ್ ಬೈ ಇಲ್ಲೇ ಇಲ್ಲ ಐತಾ? ಅಲ್ಲೇ ಐತಲ್ಲ ಆಂಟಿ, ನಿಂತೈತಲ್ಲ. ಒಂದ್ ಎರಡು ಹೆಜ್ಜೆ ಡಿಫ್ರೆನ್ಸ್ ಅಲ್ಲ ಅಷ್ಟೇ.
ಅಷ್ಟೇ ತಾನೇ? ಅದಕ್ಕೆ ನಾನು ಔಷಧಿ ಕೊಡ್ತೀನಿ, ನೀನು ಕೈ ಮುಕ್ಕೊಂಡು ಕೇಳ್ಕೊ ಬೇರೆ ಏನಾರ. ನೋಡಮ್ಮ, ಅವ್ರ ಯಜಮಾನ್ರಿಗೆ ಗಸೆ ಕೆಮ್ಮಂತೆ, ನೀನು ಔಷಧಿ ಕೊಡ್ತೀಯಲ್ಲ, ಹುಷಾರಾಗುತ್ತೆ. ಹೋಗ ದುಡ್ಡು.
ಎಲ್ಲ ಐತೆ ಆಂಟಿ, ಬಂದು ಎತ್ಕೊಬರ್ರಿ. ನಿಂಬೆಹಣ್ಣಿನ ಗಿಡ ಕೆಳಗಡೆನೆ ನಿಂಬೆಹಣ್ಣು ಇಟ್ಟವ್ರ.
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು kuruhu ಕೊಡೋವಂಥ ಒಂದು ಪದ್ಧತಿ ನಮ್ಮಲ್ಲಿ ಐತೆ. ಸಾಕಷ್ಟು ದಿನಗಳಿಂದ ಇದು ಫಾಲೋ ಮಾಡ್ತಾ ಬಂದಿದ್ದೀವಿ. ದೈವದ ಜೊತೆ ಒಂದು ಕಮ್ಯುನಿಕೇಷನ್, ನಾವು ನಮ್ಮ ಯಾವುದೋ ಒಂದು ಪರ್ಸ್ನಲ್ ಕೆಲಸಕ್ಕೆ ಸಂಬಂಧಪಟ್ಟಂತೆ ನಾವು ಯಾವುದೋ ಒಂದು ಬೋರ್ವೆಲ್ ಹಾಕ್ಸ್ತೀವೋ, ಇಲ್ಲ ಇನ್ಯಾವುದೋ ಒಂದು ಫ್ಯಾಕ್ಟ್ರಿ ಶುರು ಮಾಡ್ತೀವೋ, ಏನೋ ಒಂದು ನಮ್ಮ ಒಂದು ಜಾಬು, ಇಲ್ಲ ಏನೋ ಒಂದು ನಾವು ಮಾಡೋ ಕೆಲಸಕ್ಕೆ ಇದನ್ನು ಮಾಡೋದಾ ಬೇಡ, ಇದನ್ನು ನಾವು ಯಾರ ಹತ್ರ ಆದರೂ ಮನುಷ್ಯರ ಹತ್ರ ಕೇಳಿದ್ರೆ ಅಲ್ಲಿ ಏನೋ ಒಂದು ಒಳ್ಳೆಯದು ಬರ್ಬೋದು, ಕೆಟ್ಟದ್ದು ಬರ್ಬೋದು. ಬಟ್ ಡೈರೆಕ್ಟಾಗಿ ನಾವು ದೈವದ ಜೊತೆನೇ ನಾವು ಇದನ್ನು ಕೇಳೋಣ ಪ್ರಶ್ನೆ ಅಂದಾಗ ಈ ಒಂದು kuruhu ಕೊಡೋ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತೆ ನಾವೇನೋ ಒಂದು ಬಚ್ಚಿಟ್ಟಾಗ ಆ ಕೆಲಸ ನಾನು ಮಾಡೋದಾದರೆ ಅದು ಎತ್ಕೊಡ್ಲಿ, ಇಲ್ಲಾಂದರೆ ಬೇರೆ ದಾರಿ ಯಾವುದೋ ಇನ್ನೊಂದು ಮನಸ್ಸಲ್ಲಿ ಅಂದ್ಕೊಂಡ್ರೆ ಅಲ್ಲಿಗೆ ಹೋಗಲಿ, ಏನೋ ಒಂದು ಈ ಥರ ನಾವು ಅಂದ್ಕೊಂಡಾಗ ದೈವ ಎಲ್ಲಿಗೆ ನಮಗೆ ದಾರಿ ಕೊಡುತ್ತೋ ಅದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೋ ಅದ್ರ ಮೇಲೆ ಡಿಸೈಡ್ ಆಗುತ್ತೆ ನಾವು ಏನು ಮಾಡಬೇಕು, ಈ ಕೆಲಸ ಮಾಡೋದಾ ಬೇಡ ಅಂತ. ಸೊ ಇದು ದೈವದ ಜೊತೆ ಮಾತಾಡೋವಂಥ ಒಂದು ಹಳೆಯ ವಿಧಾನ. ಸೊ ಅದನ್ನು rajan thimmaiah ಅವರು ಸಾಕಷ್ಟು ಕಡೆ ಮಾಡಿಕೊಟ್ಟಿದ್ದಾರೆ, ಸಾಕಷ್ಟು ಕೆಲವು ದೇವಸ್ಥಾನಗಳಲ್ಲಿ ಅವ್ರು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಿದ್ದು ಒಂದು ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.